Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸಿಎಂ ಕುರ್ಚಿ ಕಿತ್ತಾಟಕ್ಕೆ ಬ್ರೇಕ್ ಹಾಕೋದಕ್ಕೆ ಹೈಕಮಾಂಡ್ ಎಂಟ್ರಿ ಆಗ್ತಾ ಇದೆ. ಇವತ್ತು ದೆಹಲಿಯಲ್ಲಿ ವರಿಷ್ಠರ ಹೈ ವೋಲ್ಟೇಜ್ ಮೀಟಿಂಗ್ ಇದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ದೆಹಲಿಗೆ ವಾಪಸ್ ಆಗ್ತಾ ಇದ್ದಂತೆ ಮಹತ್ವದ ಸಭೆ ಇದೆ. ರಾಜ್ಯದ ನಾಯಕತ್ವ ಗೊಂದಲಕ್ಕೆ ಬ್ರೇಕ್ ಹಾಕುವ ಬಗ್ಗೆ ಚರ್ಚೆ ನಡೆಯುತ್ತೆ. ಮೊದಲು ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ ಸಭೆ ಮಾಡ್ತಾರೆ. ನಂತರ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಜೊತೆಗೆ ಸಭೆ ನಡೆಸ್ತಾರೆ. ಗದ್ದುಗೆ ಗುದ್ದಾಟಕ್ಕೆ ತೆರೆ ಎಳೆಯೋಕೆ ಮಹತ್ವದ ತೀರ್ಮಾನ ಕೈಗೊಳ್ಳಬಹುದಾದ ಸಾಧ್ಯತೆ ಇದೆ. ನಂತರ ಸಿಎಂ ಮತ್ತು ಡಿಸಿಎಂ ಇಬ್ಬರಿಗೂ ವರಿಷ್ಠರು ಬುಲಾವ್ ನೀಡಬಹುದಾದ ಸಾಧ್ಯತೆ ಇದೆ. ಇಬ್ಬರನ್ನೂ ದೆಹಲಿ ಕರೆಸ್ಕೊಂಡು ಹೈಕಮಾಂಡ್ ಜೊತೆ ಮಾತುಕತೆಯನ್ನ ನಡೆಸಬಹುದು. ಸಿಎಂ ಡಿಸಿಎಂ ಜೊತೆ ಸಭೆಯನ್ನ ನಡೆಸಲಿದ್ದಾರೆ ಖರ್ಗೆ, ಸೋನಿಯಾ, ರಾಹುಲ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಅಲ್ಲಿಗೆ ಹೈಕಮಾಂಡ್ ಇವತ್ತು ಏನ್ ಹೇಳುತ್ತೆ, ಏನ್ ನಿರ್ಧಾರ ಕೈಗೊಳ್ಳುತ್ತೆ, ಈ ಇಬ್ಬರು ನಾಯಕರನ್ನ ಮನವೊಲಿಸೋದು ಅಥವಾ ಇಬ್ಬರಿಗೂ ಷರತ್ತುಗಳನ್ನು ಹಾಕೋದು ಅಥವಾ ಇಬ್ಬರಿಗೂ ಟಾಸ್ಕ್ಗಳನ್ನ ಕೊಡೋದು ಏನಾಗುತ್ತೆ ಅನ್ನೋದೊಂದು ಮುಖ್ಯವಾಗಿ ಇರುವಂತ ಪ್ರಶ್ನೆ. ಜೊತೆಗೆ ಎಲ್ಲವೂ ಇವತ್ತಿಗೆ ಅಂತ್ಯ ಆಗತ್ತಾ? ಏನ್ ಗೊಂದಲಗಳು ಗೆದ್ದಿದೆ? ಸಿಎಂ ಬದಲಾಗ್ತಾರಾ, ಬದಲಾಗಲ್ವಾ, ಮುಂದುವರಿತಾರಾ ಇಲ್ವಾ, ಡಿಕೆಶಿಗೆ ಅವಕಾಶ ಸಿಗತ್ತಾ ಅಥವಾ ಅವಕಾಶ ಸಿಗಲ್ವಾ, ಇದೆಲ್ಲದಕ್ಕೂ ಕೂಡ ಬಹುತೇಕವಾಗಿ ಇವತ್ತು ಉತ್ತರವನ್ನ ನಿರೀಕ್ಷಿಸಲಾಗ್ತಾ ಇದೆ. ಒಂದು ಅಂತಿಮ ಹಂತಕ್ಕಂತೂ ಬಂದಿದೆ. ಇಲ್ಲಿವರೆಗೂ ಹೈಕಮಾಂಡ್ ಹೇಳಬೇಕು, ಹೈಕಮಾಂಡ್ ಹೇಳಬೇಕು, ಹೈಕಮಾಂಡ್ ಏನು ಹೇಳುತ್ತೋ ಹಾಗೆ ಹೈಕಮಾಂಡ್ ಹೇಳಿದ್ ಕೇಳ್ತೀವಿ ಅಂತ ಅಂತಿದ್ರು. ಸೊ ಫೈನಲಿ ಹೈಕಮಾಂಡ್ ಜೊತೆಗೆ ಒಂದು ಮೀಟಿಂಗ್ ಇದೆ. ಈ ಮೀಟಿಂಗ್ನಲ್ಲಿ ಒಂದು ಮಹತ್ವದ ನಿರ್ಧಾರವನ್ನು ಪ್ರಕಟಿಸಬಹುದಾದ ಸಾಧ್ಯತೆ ಇದೆ. DCM ಮತ್ತು ಸಿಎಂ ಇಬ್ಬರೂ ದೆಹಲಿಗೆ ಬನ್ನಿ ಅಂತ ಕರೆಸ್ಕೊಳ್ಬಹುದು. ಇಬ್ಬರ ಜೊತೆಗೂ ಪ್ರತ್ಯೇಕವಾಗಿಯೂ ಮಾತನಾಡಬಹುದು, ಒಟ್ಟಿಗೆ ಕೂರಿಸ್ಕೊಂಡು ಮಾತನಾಡಬಹುದು. ರಾಹುಲ್ ಗಾಂಧಿ ಅವ್ರಿಗೆ ಏನು ಹೇಳ್ತಾರೆ, ಸೋನಿಯಾ ಗಾಂಧಿ ಅವ್ರಿಗೆ ಏನು ಹೇಳ್ತಾರೆ, ಇವರಿಬ್ರು ಮಾತನ್ನ ಸಿಎಂ ಮತ್ತು DCM ಕೇಳಲೇಬೇಕಾದಂಥ ಅನಿವಾರ್ಯತೆ. ಸೊ ಹಾಗಾಗಿ ಇವರಿಬ್ಬರ ನಿರ್ಧಾರ ಏನಾಗಿರುತ್ತೆ ಅದನ್ನ DCM ಮತ್ತು ಸಿಎಂ ಯಾವ ರೀತಿಯಾಗಿ ತೆಗೆದುಕೊಳ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗತ್ತೆ. ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, AICC ಅಧ್ಯಕ್ಷರಿಗೆ ಕಂಪ್ಲೀಟ್ ಆದಂಥ ಚಿತ್ರಣ ಅಂತೂ ಗೊತ್ತಾಗಿದೆ. ಸದ್ಯ ಕರ್ನಾಟಕದಲ್ಲಿ ಯಾವ ಥರದ ಪರಿಸ್ಥಿತಿ ಇದೆ, ಯಾರು ಯಾರು ಪರವಾಗಿದ್ದಾರೆ, ಯಾರು ಯಾರು ವಿರೋಧವಾಗಿದ್ದಾರೆ, ಅಕಸ್ಮಾತ್ ಸಿಎಂ ಬದಲಾದರೆ ಏನಾಗತ್ತೆ, ಬದಲಾಗದೇ ಇದ್ರೆ ಏನಾಗತ್ತೆ, ಇಷ್ಟು ದಿನ ಬೆಂಗಳೂರಲ್ಲೇ ಇದ್ರಲ್ವಾ, ಒಂದು ಕಂಪ್ಲೀಟ್ ಚಿತ್ರಣ ಅನ್ನೋದು ಅವ್ರಿಗೂ ಕೂಡ ಸಿಕ್ಕಿದೆ. ಏನು ಮಾಡಬೇಕು, ಯಾರು ಏನು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಇದೆಲ್ಲವನ್ನ ಹೈಕಮಾಂಡ್ ಮುಂದೆ ಇಡ್ತಾನೆ. ಹೈಕಮಾಂಡ್ ನಾಯಕರು ಚರ್ಚಿಸಿ ಯಾರಿಗೇನು, ಯಾರಿಗೆ ಅಧಿಕಾರ ಕೊಡಬೇಕು, ನಮ್ಮ ಲೆಕ್ಕಾಚಾರ ಏನಾಗಿದೆ, ಇದೆಲ್ಲವನ್ನ ಯೋಚಿಸಿ ಇವತ್ತು ಒಂದು ನಿರ್ಧಾರವನ್ನು ಕೈಗೊಳ್ಳಬಹುದು, ಪ್ರಕಟಿಸಲೂಬಹುದು. ಏನಾಗುತ್ತೆ ಅನ್ನೋದು ಇಂಪಾರ್ಟೆಂಟು. ಆ ಕಾರಣಕ್ಕಾಗಿ ಇದನ್ನು ಹೈ ವೋಲ್ಟೇಜ್ ಮೀಟಿಂಗ್ ಅಂತ ಕರೀತಾ ಇರೋದು. ಬಹಳ ದಿನಗಳಿಂದ ನವೆಂಬರ್ ಕ್ರಾಂತಿ, ನವೆಂಬರ್ ಕ್ರಾಂತಿ ಇನ್ನೇನು ಆಗೇ ಬಿಡ್ತು, ಅಯ್ಯೋಯ್ಯೋ ನಡೆದೇ ಬಿಡ್ತು, ಚೇಂಜ್ ಆಗೇ ಬಿಡ್ತು ಅಂತೆಲ್ಲ ಹೇಳ್ತಾ ಇದ್ರು. ಬಟ್ ಅದಕ್ಕೂ ಕಂಪ್ಲೀಟಾಗಿ ಇರೋದು ಹೈಕಮಾಂಡ್ ಮೇಲೇ. ಅಂದರೆ ಹೈಕಮಾಂಡ್ ಏನು ನಿರ್ಧಾರ ತೆಗೆದುಕೊಳ್ಳುತ್ತೋ ಅದೇ ಫೈನಲ್. ಸೊ ಹಾಗಾಗಿ ಹೈಕಮಾಂಡ್ ಏನು ಹೇಳುತ್ತೆ ಅನ್ನೋದು ಮುಖ್ಯ ಆಗತ್ತೆ.